ಹಾಯ್ ಸ್ನೇಹಿತರೆ, welcome to our channel Mithun Raj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಕೇವಲ 5 ನಿಮಿಷದಲ್ಲಿ ಗ್ಯಾಸನ್ನು ಉಪಯೋಗಿಸದೆ, ತುಪ್ಪ ಎಣ್ಣೆ ಎರಡನ್ನೂ ಬಳಸದೆ ತುಂಬಾನೇ ಸಿಂಪಲ್ ಆಗಿ ಹೆಲ್ತಿಯಾಗಿ ಸ್ವೀಟನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಕೂಡ ಮಂಡಕ್ಕಿನ ಬಳಸ್ಬಿಟ್ಟು. ಸ್ವೀಟ್ ತಿನ್ಬೇಕು ಅಂತ ಅನಿಸಿದಾಗ ಸ್ವೀಟ್ ಮಾಡೋಕ್ಕೆ ಕನಿಷ್ಠ 15ರಿಂದ 20 ನಿಮಿಷ ಟೈಮ್ ಆಗುತ್ತೆ. ಬಟ್ ಈ ಸ್ವೀಟು ಕೇವಲ 5 ನಿಮಿಷ ಸಾಕು. ಇಷ್ಟು ಸಿಂಪಲ್ ಆಗಿ ಸ್ವೀಟ್ ಮಾಡಿಕೊಟ್ರೆ ಬೇಕರಿಯಿಂದ ಸ್ವೀಟ್ ಬೇಕು ಅಂತ ಕೇಳೋದೇ ಇಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ. ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಯಾವುದಾದ್ರೂ ಕಪ್ಪಿನ ಅಳತೆಯಲ್ಲಿ ಒಂದು ಕಪ್ ರೆಡಿ ಮಾಡಿ ಇಟ್ಕೊಳ್ಳಿ. ಇದೇ ಕಪ್ಪಿನ ಅಳತೆಯಲ್ಲಿ ಎಲ್ಲ ಮೆಜರ್ಮೆಂಟ್ ತಗೋಬೇಕು. ಮೊದಲನೇದಾಗಿ ಅರ್ಧ ಕಪ್ಪಿನಷ್ಟು ಸಕ್ಕರೆ ತಗೊಂಡಿದ್ದೀನಿ. ಈ ಸಕ್ಕರೆನ ಇವಾಗ ಮಿಕ್ಸಿ ಜಾರಲ್ಲಿ ಹಾಕೊಂಡು ಫೈನ್ ಆಗಿ ಪೌಡರ್ ತರ ಮಾಡ್ಕೋಬೇಕು. ಸಕ್ಕರೆ ಹಾಕಿದ್ಮೇಲೆ ಒಂದು ಕಾಲು ಸ್ಪೂನ್ ಅಷ್ಟು ಏಲಕ್ಕಿ ಪುಡಿ ಹಾಕ್ಬಿಟ್ಟು ಲಿಡ್ಡನ್ನ ಕ್ಲೋಸ್ ಮಾಡಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಎಷ್ಟು ಸಾಧ್ಯವೋ ಅಷ್ಟು ಫೈನ್ ಆಗಿ ಪೌಡರ್ ತರ ಮಾಡ್ಕೊಳ್ಳಿ. ಏಲಕ್ಕಿ ಪೌಡರ್ ಇಲ್ಲ ಅಂದ್ರೆ 3 ಏಲಕ್ಕಿನ ಹಾಕಿ ಕೂಡ ಮಿಕ್ಸಿ ಮಾಡ್ಕೋಬಹುದು. ತುಂಬಾನೇ ಫೈನ್ ಆಗಿ ಪೌಡ್ರ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಂತರ ಒಂದು ಮಿಕ್ಸಿಂಗ್ ಬೌಲ್ಗೆ ಜರಡಿ ಇಟ್ಬಿಟ್ಟು ಜರಡಿ ಮಾಡ್ಕೊಳ್ಳೋಣ. ಆ್ಯಂಡ್ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್, ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಾನು ಯಾವಾಗ ವಿಡಿಯೋಸ್ ಹಾಕಿ ನೋಟಿಫಿಕೇಶನ್ ಬರುತ್ತೆ. ಸಕ್ಕರೆನ ನೀಟಾಗಿ ಜರಡಿ ಮಾಡಿದ್ಮೇಲೆ ಇವಾಗ ಉಳಿದಿರುತ್ತಲ್ಲ ಅದನ್ನು ಬಿಸಾಕ್ಬಿಟ್ಟು ನಂತರ ಇದಕ್ಕೆ ಯಾವ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ಕಾಲು ಕಪ್ಪಿಗಿನ ಕಡಿಮೆನೇ ಹಾಲನ್ನು ಹಾಕ್ತಿದ್ದೀನಿ. ಕಾಯಿಸಿ ತಣ್ಣಗಾಗಿರುವಂಥ ಹಾಲು ಕಾಲು ಕಪ್ಪಕ್ಕಿಂತ ಕಡಿಮೆ ಇರಬೇಕು, ನೆನಪಿರಲಿ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂತ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಗಂಟಿರಬಾರ್ದು, ಯಾವುದೇ ಲಮ್ಸ್ ಇರಬಾರ್ದು. ಸ್ಪೂನಿನ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡ್ಕೊಂತ ಇದ್ದಂಗೆಲ್ಲ ಟೆಕ್ಸ್ಚರ್ ನೋಡಿ ಯಾವ ಥರ ಬಂದಿದೆ, ಒಂದು ಕೂಡ ಗಂಟಿಲ್ಲ. ಎಷ್ಟು ಸುಲಭ ಈ ಸ್ವೀಟ್ ಅಂದರೆ, ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನಿಸಿದಾಗ ಮನೆಯಲ್ಲಿ ಮಂಡಕ್ಕಿದ್ಬಿಟ್ರೆ ಸಾಕು, ಬೇರೆ ಏನು ಬೇಡ. ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಹಾಲಿನ ಪೌಡರ್ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್ ಮಾತ್ರ, ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಇಲ್ಲ. ಒಂದು ಸ್ಪೂನಷ್ಟು ಹಾಲಿನ ಪೌಡರ್ ಹಾಕಿದ ಮೇಲೆ ನೀಟಾಗಿ ಕಲಿಸ್ಕೊಂಡಿದ ಮೇಲೆ ಟೆಕ್ಸ್ಚರ್ ನೋಡಿ ಯಾವ ಥರ ಬಂದಿದೆ, ಯಾವುದೇ ಗಂಟಿಲ್ಲದೆ ಈ ರೀತಿ ನೀಟಾಗಿ ಕಲಿಸ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಪಕ್ಕಕ್ಕಿಲ್ಲಿ. ನಂತರ ಇನ್ನೊಂದು ಪ್ಲೇಟಲ್ಲಿ ಯಾವ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ 2 ಕಪ್ಪಷ್ಟು ಮಂಡಕ್ಕಿನ ತೊಗೊಂಡಿದ್ದೀನಿ. ನಂತರ ಇದಕ್ಕೆ 5ರಿಂದ 10 ಗೋಡಂಬಿನ ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಗೋಡಂಬಿ ಪ್ಲೇಸಲ್ಲಿ ಬಾದಾಮಿನ ಕೂಡ ತಗೋಬಹುದು. ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂತಾ ಇದ್ದೀನಿ. ಒಂದ್ ವೇಳೆ ಮಂಡಕ್ಕಿ ಕಸ ಇದ್ರೆ ಕ್ಲೀನ್ ಮಾಡಿಕೊಂಡು ನಂತರ ಮಿಕ್ಸಿ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯವೋ ಅಷ್ಟು ಫೈನಾಗಿ ಪೌಡರ್ ಥರ ರೆಡಿ ಮಾಡ್ಕೊಳ್ಳಿ. ನೋಡಿದ್ರ, ಇಷ್ಟು ಫೈನಾಗಿ ಪೌಡರ್ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಈ ಮಂಡಕ್ಕಿ ಪೌಡರ್ನ ಜರಡಿ ಮಾಡ್ಕೋಬೇಕು. ಈ ಥರ ಜರಡಿ ಮಾಡ್ಕೊಳ್ಳೋದ್ರಿಂದ ಗೋಡಂಬಿ ಸರಿಯಾಗಿ ಮಿಕ್ಸಿ ಆಗಿಲ್ಲ ಅಂತಂದರೆ ಅವು ಕೂಡ ಸಪ್ರೇಟ್ ಆಗುತ್ತೆ. ಇಲ್ಲ ಮಂಡಕ್ಕಿ ಕೂಡ ಸರಿಯಾಗಿ ಮಿಕ್ಸಿ ಆಗಿಲ್ಲ ಅಂದರೆ ಅದು ಕೂಡ ಸಪ್ರೇಟ್ ಆಗುತ್ತೆ. ನೋಡಿದ್ರ, ಈ ರೀತಿ ನುಸಿ ಎಲ್ಲ ಬಂದಿದೆ. ಇವಾಗ ಇದನ್ನು ಬಿಸಾಕ್ಬಿಟ್ಟು ಓನ್ಲಿ ಜರಡಿ ಮಾಡ್ಕೊಂಡಿರೋ ಮಂಡಕ್ಕಿ ಪೌಡರ್ನ ಮಾತ್ರ ತಗೊಂಡಿದ್ದೀನಿ. ನಂತರ ಈ ಮಂಡಕ್ಕಿ ಪೌಡರ್ನ ಸಕ್ಕರೆ ಹಾಲು ಮಿಕ್ಸ್ ಮಾಡಿರುವಂಥ ಪೇಸ್ಟಲ್ಲಿ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊತೀನಿ. ಇವಾಗ ಇನ್ನು ಏನು ಹಾಕೋ ಅವಶ್ಯಕತೆ ಇಲ್ಲ, ಇಷ್ಟೇ ಸಾಕು. ನೀಟಾಗಿ ಕಲಿಸ್ಕೋಬೇಕು. ನೀವು ಕಲಿಸ್ತಾ ಇದ್ದಂಗೆಲ್ಲ ಒಂದು ವೇಳೆ ನಿಮಗೆ ನೀರಾಗಾಯಿತು, ಪೇಡ ಥರ ಮಾಡೋಕ್ಕೆ ಬಂದಿಲ್ಲ, ಶೇಪ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ಇನ್ನೂ ಸ್ವಲ್ಪ ಮಂಡಕ್ಕಿನ ಮಿಕ್ಸ್ ಮಾಡಿಕೊಂಡು ಆ ಪೌಡರ್ನ ಜರಡಿ ಮಾಡಿಕೊಂಡು ಹಾಕ್ಕೊಳ್ಳಿ, ಕರೆಕ್ಟ್ ಕನ್ಸಿಸ್ಟೆನ್ಸಿ ಆಗುತ್ತೆ.
ನೆನಪಿರಲಿ, ನಮಗೆ ಪೇಡ ಶೇಪ್ ಬರೋ ಥರ ಕನ್ಸಿಸ್ಟೆನ್ಸಿ ಇರಬೇಕು. ನೋಡಿದ್ರೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇಷ್ಟಾದರೆ ಸಾಕು. ತೀರಾ ನೀರಾಗಿರಬಾರ್ದು, ತೀರಾ ಸಾಫ್ಟಾಗಿ ಕೂಡ ಇರಬಾರ್ದು. ನಾರ್ಮಲ್ ಆಗಿ ಪೇಡ ಯಾವ ಥರ ಇರುತ್ತೆ ನೋಡಿ ತಿಂದಾಗ, ಅಷ್ಟಿದ್ರೆ ಸಾಕು. ನಂತರ ಬೌಲ್ ತೊಗೊಂಡಿದ್ದೀನಿ. ಬೌಲ್ ಒಳಗಡೆ ಈ ರೀತಿ ಬಟರ್ ಪೇಪರ್ ಹಾಕಿ ಸ್ವಲ್ಪ ಅಂದರೆ ಸ್ವಲ್ಪ ತುಪ್ಪ ಸವರ್ತಿದ್ದೀನಿ. ಒಂದು ವೇಳೆ ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಸವರ್ಬೋದು. ತುಪ್ಪ ಅಪ್ಲೈ ಮಾಡಿದ ಮೇಲೆ ಈ ರೀತಿ ಕೈಯಿಂದ ನಿಧಾನವಾಗಿ ಫ್ಲಾಟ್ ಶೇಪಲ್ಲಿ ರೆಡಿ ಮಾಡ್ಕೊತೀನಿ. ಸ್ಪೂನಿನ ಸಹಾಯದಿಂದ ಈ ರೀತಿ ಈವನ್ ಆಗಿ ಸ್ಪ್ರೆಡ್ ಮಾಡಿಬಿಟ್ಟು ಇವಾಗ ಇದನ್ನ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಡ್ತೀನಿ. ಒಂದು ವೇಳೆ ಫ್ರಿಜ್ ಇಲ್ಲ ಅನ್ನೋರು ನಾರ್ಮಲ್ ಆಗಿ ರೂಮ್ ಟೆಂಪರೇಚರಲ್ಲಿ ಒಂದು 10ರಿಂದ 15 ನಿಮಿಷ ಬಿಟ್ಬಿಟ್ಟು ನಂತರ ಈ ರೀತಿ ಶೇಪ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ತುಂಬಾ ಸಿಂಪಲ್ ಆಗಿರುವಂಥ ಸ್ವೀಟ್ ರೆಡಿನೇ ಆಗೋಗುತ್ತೆ. ಬಟರ್ ಪೇಪರ್ ತೆಗೆದ್ರೆ ಎಷ್ಟು ಸುಲಭವಾಗಿ ಬರುತ್ತೆ ನೋಡಿ, ಅದಕ್ಕೆ ಬಟರ್ ಪೇಪರ್ ಹಾಕೋದು. ಒಂದು ವೇಳೆ ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂತಂದರೆ ಬೌಲಿಗೆ ತುಪ್ಪನ ಎಣ್ಣೆನೆ ಹಚ್ಕೊಂಡು ಮಾಡ್ಕೊಳ್ಳಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ರೌಂಡ್ ರೌಂಡ್ ಬಾಲ್ ಥರ ಮಾಡಿಕೊಂಡು ಪೇಡ ಥರ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಹೇಗೆ ಮಾಡಿದ್ರು ರುಚಿ ಅಂತೂ ಅಲ್ಟಿಮೇಟ್ ಅಂತ ಹೇಳ್ತೀನಿ. ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಸಾಫ್ಟಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಈ ಸಿಂಪಲ್ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ like, share, comment and subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.